ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತು ಏನು ಅಂದರೆ ಒಂದು beautytips, ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದು ಯಾವ ರೀತಿ ಐಬ್ರೋನ ಅಂತ. ನಾನಿಲ್ಲಿ ಐಬ್ರೋಗೆ ಬಳಸ್ತಾ ಇರೋದು ಒಂದು ಸೀಸರ್ ಆ್ಯಂಡ್ ಥ್ರೆಡ್. ಆ್ಯಂಡ್ ಅದಕ್ಕೆ ನಿಮ್ಮ ಹತ್ರ ಯಾವುದೇ ಪೌಡ್ರ್ ಇದ್ರೂ ಓಕೆ. ಯಾವುದೇ ಪೌಡ್ರು ಅಂದರೆ ಅಡುಗೆ ಮನೆ ಪೌಡ್ರಲ್ಲ, ಸೊ ಫೇಸ್ ಪೌಡ್ರು ಯಾವುದಾದ್ರೂ ಓಕೆ. ಅದನ್ನು ಫಸ್ಟು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಮತ್ತು ಫೇಸು ಸ್ವೆಟ್ಟಿಂಗ್ ಇರೋದು ಬೇಡ, ಆಲ್ ಡ್ರೈ ಇದ್ದರೆ ಒಳ್ಳೆಯದು. ಹೇರು ತುಂಬ ಚೆನ್ನಾಗಿ ಕಟ್ಟಾಗುತ್ತೆ, ಇಲ್ಲ ಅಂದರೆ ಹೇರು ಕಟ್ಟಾಗಲ್ಲ, ಅರ್ಧ ಅರ್ಧ ಕಟ್ಟಾಗ್ಬಿಡುತ್ತೆ. ಆಮೇಲೆ ಆ ಸಣ್ಣ ಹೇರ್ನ ಕಟ್ ಮಾಡೋಕ್ಕೆ ಇನ್ನೂ ಜಾಸ್ತಿ ಟೈಮ್ ತೊಗೋಬೇಕಾಗುತ್ತೆ. ಆದ್ದರಿಂದ ಫಸ್ಟಿಗೆ ಇದು ಯಾವ ರೀತಿ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾನು ಒಂದು ಸೈಡ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಅರ್ಧ ಆಗಿದೆ. ಫಸ್ಟು ನೀವು ಇದರಲ್ಲಿ ಹೇರ್ ಬ್ರಷಲ್ಲಿ ಈ ಥರ ನೀಟಾಗಿ ಬ್ರಷ್ ಮಾಡಿಕೊಂಡು ಎಕ್ಸ್ಟ್ರಾ ಹೇರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ನಾನೆಲ್ಲ ಕಟ್ ಮಾಡಿದ್ದೀನಿ. ನಂದು ಎಕ್ಸ್ಟ್ರಾ ಏರ್ ಇರುತ್ತಲ್ಲ, ಅದನ್ನು ನೀವು ಅದರಲ್ಲಿ ಕಟ್ ಮಾಡಬೇಕಾಗುತ್ತೆ ಇದರಲ್ಲಿ. ಓಕೆ ನೋಡಿ, ಇಲ್ಲಿ ಸ್ವಲ್ಪ ಇತ್ತು, ಅದನ್ನು ಕಟ್ ಮಾಡಿದ್ದೀನಿ. ಅದರಲ್ಲಿ ಫಸ್ಟ್ ಕಟ್ ಮಾಡಿಕೊಂಡು ಮೆಷರ್ ಮಾಡಿಕೊಂಡು ಈ ಥ್ರೆಡ್ನ ಯಾವ ರೀತಿ ತಗೋಬೇಕು ಅಂತ ಹೇಳ್ತೀನಿ. ಓ ಫಸ್ಟು ಸ್ವಲ್ಪ ಹೇರ್ನ ಈಗ ಈ ಥ್ರೆಡ್ನ ಫಸ್ಟು ಮೆಷರ್ ಎಷ್ಟು ಬೇಕು ಅಂತ ನೋಡಿ ತೊಗೊಳ್ಳೋಣ. ಈ ಥರ ಫುಲ್ಲು ಎಳ್ಕೊಂಡು ಹ್ಞೂ ಇಷ್ಟು ಉದ್ದ ಸಾಕಾಗುತ್ತೆ. ಈ ಎರಡು ಎರಡೂ ಸೇರಿಸಿ ಒಂದು ನಾಟ್ ಹಾಕೊಳ್ಳೋಣ. ಮತ್ತು ಇದು ನಾಟ್ ಹಾಕಿದ್ದೀವಲ್ಲ, ಅದು ನಮ್ಮ ಲೆಫ್ಟ್ ಹ್ಯಾಂಡು ಕೈ ಒಳಗೆ ಇರಬೇಕಾಗುತ್ತೆ. ಓಕೆ, ಇದು ಈ ಥರ ಉಲ್ಟಾ ಇಟ್ಕೊಂಡು ಒನ್ ಹ್ಯಾಂಡಿಂದ ಟರ್ನ್ ಮಾಡೋಣ. Five round circle, five or six ಎಷ್ಟು ಬೇಕು ನೋಡಿಕೊಂಡು ಬಂದ್ಬಿಡುತ್ತೆ, ಟ್ರಿಮ್ ಆಗುತ್ತೆ. ಓಕೆ, ಈಗ ಇಷ್ಟು ಸಾಕು. ಈಗ ನೀಟಾಗಿ ತೋರಿಸ್ತೀನಿ. ಇಲ್ಲಿ ಹೇರ್ ಇದೆಯಲ್ಲ, ಇಲ್ಲಿ ಲಾಕ್ ಮಾಡಿದ್ದೀನಿ. ಈಗ ನೋಡಿ, ಈಗ ಬಂತದು ಹೇರ್ ಲಾಕ್. ಆಪೋಸಿಟಿಂದ ಲೇಯರ್ ಲಾಕ್ ಮಾಡಿಕೊಂಡು ಲಾಕ್ ಮಾಡಿಬಿಟ್ಟು ಪುಷ್ ಮಾಡಿ, ದಾರನೇ ಕಟ್ಟಾಗೋಯ್ತು. ನಾಟ್ ಹಾಕೋತೀನಿ, ಎರಡು ನಾಟ್ ಹಾಕ್ತಾಯಿದ್ದೀನಿ ಈ ಸಲ. ಟೈಟಾಗಿ ನಾಟ್ ಹಾಕಿಲ್ಲ ಅಂದ್ರೂ ಆ ಥರ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಓಕೆ, ಲಾಕ್ ಮಾಡಿ ಪುಷ್ ಮಾಡಿ.
ಒಂದು ಸ್ವೆಟ್ಟಿಂಗ್ ಆದ್ರೂ ಸ್ವೆಟ್ಟಿಂಗ್ ಆದರೆ ಹೇರ್ ಬರಲ್ಲ ಅಲ್ಲ, ಆದ್ದರಿಂದ ಪೌಡ್ರ್ ಹಾಕ್ಕೊಂಡ್ರೆ ಸ್ವೆಟ್ಟಿಂಗ್ ಆದ್ರೂ ಆರಾಮಾಗಿ ಬಂದ್ಬಿಡುತ್ತೆ ಹೇರ್. ಹಿಂಗಲ್ಲಿ ತೋರಿಸಿದ್ದೆ. ಇವಾಗ ಇನ್ನೊಂದು ಈ ಥರ ಟ್ರಿಮ್ಮರ್ ಸಿಗುತ್ತೆ. ಈ ಟ್ರಿಮ್ಮರಲ್ಲೂ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದೇನೂ ಇಲ್ಲ, ಹೇರ್ ಎಲ್ಲಿದೆ ನೋಡಿಕೊಂಡು ಹಿಂಗೆ ಪಿಕ್ ಮಾಡೋದಷ್ಟೆ. ಹೇರ್ನ ಲಾಕ್ ಮಾಡೋದು, ಕೀಳೋದು, ಲಾಕ್ ಮಾಡೋದು, ಕೀಳೋದು. ಥ್ರೆಡ್ಡಿಂಗ್ ಯೂಸ್ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮಾಡ್ಬೋದು. ಮತ್ತು ಇಲ್ಲಿ ಥ್ರೆಡ್ಡಿಂಗ್ ಮಾಡೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇದು ಲಾಸ್ಟಲ್ಲಿ ನಮಗೆ ಸ್ಕಿನ್ನು ಕಟ್ಟಾಗೋ ಚಾನ್ಸಸ್ ಇರುತ್ತೆ, ನೀಟಾಗಿ ಬರ್ತಾ ಇರಲ್ಲ, ಸ್ಮಾಲ್ ಸ್ಮಾಲ್ ಕಟ್ಟಾಗ್ಬಿಟ್ಟಿರುತ್ತಲ್ವ ಥ್ರೆಡ್ಡಲ್ಲಿ, ಆವಾಗ ಇದನ್ನು ಯೂಸ್ ಮಾಡ್ಬೋದು. ಓಕೆ, ನಾನು ಇವೆರಡರಿಂದ ಯೂಸ್ ಮಾಡಿ ಐಬ್ರೋ ಮಾಡ್ಕೋತೀನಿ. ಬಟ್ ಇನ್ನೂ ಒಂದಿದೆ, ಈ ಥರ ಬ್ಲೇಡ್ಗಳಲ್ಲೂ ಸಿಗುತ್ತೆ. ಬಟ್ ಇದು ಎಂದೂ ನಾನು ಮಾಡಿಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇಷ್ಟು ಹೆಂಗೆ ಯೂಸ್ ಆಗುತ್ತೆ ಏನೋ ಅಂತಲೂ ಗೊತ್ತಿಲ್ಲ ನನಗೆ. ನೋಡೋಣ ಬನ್ನಿ, ಫಸ್ಟ್ ಟೈಮ್ ಅಲ್ವಾ. ನಾನು ಫಸ್ಟ್ ಟೈಮು ಫೇಸಿಗೆ ಮಾಡ್ಕೊಳ್ಳಲ್ಲ, ಫಸ್ಟು ಹ್ಯಾಂಡಿಗೆ ಮಾಡಿ ಟ್ರೈ ಮಾಡ್ತೀನಿ, ನಂತರ ನೋಡೋಣ. ಸೊ ಹ್ಯಾಂಡಲ್ಲಿ ಸ್ವಲ್ಪ ನನಗೆ ಹೇರ್ ಇದೆ, ಅದಕ್ಕೆ ಫಸ್ಟ್ ಮಾಡ್ತೀನಿ. ಕೊಂಡು ಫಸ್ಟು ಆಪೋಸಿಟಿಂದನೇ ಇದು ಮಾಡ್ತೀನಿ. ಬಟ್ ಹೇರ್ ರಿಮೂವ್ ಆಗ್ತಾ ಇಲ್ಲ, ಕಟ್ಟೇ ಆಗ್ತಾಯಿಲ್ಲ. ಇದು ನಂಗೆ ಅಷ್ಟು ಕಂಫರ್ಟ್ ಇಲ್ಲ, ಆದರೂ ತರಿಸಿದ್ದೆ, ಯಾವಾಗ ಯೂಸ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ಇದರಲ್ಲಿ ನನಗೆ ಹ್ಯಾಂಡಲ್ಲೇ ಹೇರ್ ಕಟ್ ಆಗಿಲ್ಲ, ಇನ್ನು ಫೇಸಲ್ಲಿ ಹೆಂಗೆ ನೋಡೋಣ. ಇಲ್ಲಿದೆ ನನಗೆ ಹೇರು, ಸ್ವಲ್ಪ ಹೇರ್ ಬರ್ತಾ ಇಲ್ಲ, ನೋಡೋಣ. ಓಕೆ, ಇದು ನನಗೆ ಕಂಫರ್ಟ್ ಇಲ್ಲ. ಸೊ ನನಗೆ ಥ್ರೆಡ್ಡು ಮತ್ತು ಅದರಿಂದ ಅಷ್ಟೇ ಕಂಫರ್ಟು. ಫೈನಲಿ ಐಬ್ರೋದು ಮುಗೀತು ನಂದು. ಸೊ ಲಾಸ್ಟಲ್ಲಿ ಸ್ವಲ್ಪ ಜೆಲ್ಲು, ಯಾವ್ದು ಮಾಯಿಶ್ಚರೈಸರ್ ಯೂಸ್ ಮಾಡ್ತೀರಾ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ ಅಷ್ಟೆ. ಸೊ ಮುಗೀತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಇದರಲ್ಲಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye.